ಬೇಗ ಬರ್ಬೇಕಂತ ಹೇಳಿ ವ್ಯವಸ್ಥೆ ಎಲ್ಲ ಸೇರಿದ್ದಾರೆ, ಬರ್ತಾರೆ. ಈಗ ಮಧ್ಯಾಹ್ನ ಒಂದು ಸಮಸ್ಯೆ ಇದೆ, ಇದಕ್ಕೊಂದು ಈಗ ಸಮಸ್ಯೆಗೆ ಪರಿಹಾರ ಕಂಡು ಹುಡುಕುವಂತ ಕೆಲಸ ಇವತ್ತು ಒಂದು ಮಾಡ್ಬೇಕಾಗ್ತದೆ.
ಇಲ್ಲ ಅಧ್ಯಕ್ಷರೇ, ಒಂದು ಸಣ್ಣ ಸಮಸ್ಯೆ ಆಗ್ತಾ ಇದೆ. ಸಾಹೇಬ್ರು ಹೇಳ್ದಂಗೆ ಈಗ ನಮ್ಮ ಕಲಬುರ್ಗಿ ಜನ, ಬೀದರು, ಯಾದಗಿರಿ ಜನ ಎಲ್ಲ ಬೆಳಿಗ್ಗೆ KK express ಉದ್ಯಾನಕ್ಕೆ ಬರ್ತಾರೆ. ನಾವು ಜನರಲಿ ಏನು 9ರಿಂದ 10:30 11ಕ್ಕೆ ಅವ್ರಿಗೆ ನೋಡ್ಕೊಂಡು ನಾವ್ ಇಲ್ಲಿ ಬರೋದು. ಈಗ ಏನಾಗ್ಬಿಟ್ಟಿದೆ ಅಧ್ಯಕ್ಷರೇ, ಬೆಳಿಗ್ಗೆ ಅವರಿಗೆ ನಾವು ಸಿಗ್ತಾ ಇಲ್ಲ, ಮಧ್ಯಾಹ್ನ ಇಲ್ಲೂ ಡ್ಯೂಟಿ, ಮೇಲ್ಮನೆಯಲ್ಲೂ ಡ್ಯೂಟಿ, ಅಲ್ಲಿ ಮಧ್ಯಾಹ್ನ ಹೋಗಿ ಅವ್ರಿಗೆ ನೋಡಕ್ಕೂ ಆಗ್ತಾ ಇಲ್ಲ.
ಡ್ಯೂಟಿ. ಓಕೆ,
ನಮ್ಮ ಕ್ಷೇತ್ರದ ಜನ ಎಲ್ಲರೂ ನಮಗ್ ಬೈತಾ ಇದಾರೆ, ಕಾಣೆ ಆಗಿದಾರೆ ಅಂತ. ಇಲ್ಲಿ ಬಂದ್ರೆ ಇವ್ರ ಹತ್ರ ಬೈಸ್ಕೋಬೇಕು, ಅಲ್ಲಿ ಹೋದ್ರೆ ನಮ್ಮ ಹತ್ರ ಬೈಸ್ಕೋಬೇಕು.
ಈಗ ಬೆಲ್ಲ
ಇವ್ರು ಹೇಳ್ದಂಗೆ ಸದನ ನಡ್ಸೋದ್ರಲ್ಲಿ ನಮ್ದು ಸಂಪೂರ್ಣವಾದಂತ ತಮ್ಮ ಕಾಳಜಿ ಮತ್ತೆ ತಮ್ಮ ಜನರ ಪರವಾಗೇ ನಡೆಸ್ತಾ ಇದೀವಿ ಇದು. ಆದ್ರೆ ಜನರಿಗಿದು ಏನೋ ಇಲ್ಲಪ್ಪ ಅಲ್ಲಿ ಕೈಗೆ ಸಿಗೋದಿಲ್ಲ ಅಂದ್ಬಿಟ್ಟು ಅವ್ರದ್ದು ಅದೇ ಸಮಸ್ಯೆ ಇರ್ಬೋದು ಕೆಲವು ಶಾಸಕರದು.
ಈಗ ಒಂದು ನಿಮಿಷ, ಬೆಲ್ಲ ಬೆಲ್ಲ ಒಂದ್ ಸೆಕೆಂಡ್.
ಅಧ್ಯಕ್ಷ ಒಂದೇ ನಿಮಿಷ. ಈಗ ಪೂರಕವಾಗಿ ಈಗ ಏನಾಗುತ್ತೆ, ಅವ್ರು ಊರಿಂದ ಬಂದಿರ್ತಾರೆ, ಕೆಲಸ ಮುಗಿಸಿ ಅವ್ರು ವಾಪಸ್ ಹೋಗೋದಿರ್ತದೆ. ಈಗ ಅವ್ರು ಪಾಪ ರಾತ್ರಿ ತನಕ ಅವ್ರು ಕಾಯಿಸ್ಬಿಟ್ರೆ ಇಲ್ಲೇ ವಸತಿ ಮಾಡ್ಬೇಕಾಗ್ತದೆ, ಖರ್ಚು ಹೆಚ್ಚಾಗತ್ತೆ. ಅದು ಕೂಡ ತಾವು ಜನರದ್ದು ವಿಚಾರ ಮಾಡ್ಬೇಕು.
ಈಗ ನಾನು ಒಂದು ಕೆಲಸ ಮಾಡಿ ಹೇಳಿ, ಅಧಿವೇಶನದ ಬರ 8 ದಿವಸ ಮಾತ್ರ, ಒಂದು 8 ದಿವಸ, ವರ್ಷ ಪೂರ್ತಿ ಇಲ್ಲ. ಈ ಅಧಿವೇಶನ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಿರಬೇಕು, ನೀವು ಅಧಿವೇಶನಕ್ಕೆ ಬರುವುದು ಇಲ್ಲಿ ಏನೋ ವಿಧಾನಸಭೆಯಲ್ಲಿ ಒಂದು ಅಧಿವೇಶನ ಭಾಗವಹಿಸಲಿಕ್ಕೆ ಬರುದಂತ ಇರಬೇಕು. ನಮ್ಗೆ ಬೆಳಿಗ್ಗೆ ಸ್ವಲ್ಪ ಕಷ್ಟ ಆಗ್ತದೆ. ಚುನಾವಣೆ ನಿಂತಾಗ ಎಷ್ಟು ಗಂಟೆ ಎದ್ದು ಹೇಳ್ತೀರಿ? ಬೆಳಿಗ್ಗೆ 5 ಗಂಟೆಗೆ. ಇದು ಚುನಾವಣೆ ಅಂತ ಅನಿಸಿ, ಚುನಾವಣೆಗೆ ಹೊರಟದಂತೇಳಿ ಒಂದು ಕೂತ್ಕೊಳ್ಳಿ ಒಳಗಡೆ.
ಇಲ್ಲ ಅಧ್ಯಕ್ಷರೇ, ತಾವ್ ಹೇಳ ಅಧ್ಯಕ್ಷರೇ,
ಆವಾಗ 8 ಗಂಟೆ 5 ಗಂಟೆಗೆ ರೆಡಿ, ನಿದ್ದೆ ಇಲ್ಲ, 5 ಗಂಟೆ ಬಂದು ರೆಡಿ ಕೂತ್ಕೊಳ್ಳಿ, ಅಲ್ಲೇ ಭೇಟಿ ಆಗ್ತೀರಿ.
ಇಲ್ಲ ಅಧ್ಯಕ್ಷರೇ, ತಾವ್ ಹೇಳೋದು ಒಪ್ತೀವಿ.
ಇದು ಚುನಾವಣೆ ಅನಿಸಿಕೊಂಡೆ ಬಂದು ಕೂತ್ಕೊಳ್ಳಿ ಒಳಗಡೆ.
2.5 ವರ್ಷ ಆದಂದ್ರೆ ನೀವು ಬದಲಾಗ್ತಿರಲ್ಲ, ದಯವಿಟ್ಟು ಅಲ್ಲ, ನೀವು ಕಂಟಿನ್ಯೂ ಆಗ್ತೀರಾ? ನಮ್ಗೆ ಯಾಕೋ ಇದು ಬಹಳ ಪನಿಷ್ಮೆಂಟ್ ಅನ್ನಿಸ್ತಾ ಇದೆ. 2.5 ವರ್ಷದ ಅಂದ್ರೆ ನಿಮ್ ಬದಲಾವಣೆ ಆಗುತ್ತಾನೆ. ನೀವು 5 ವರ್ಷ ನಿಮ್ಮನ್ ಬಿಟ್ರೆ ನೀವು 5 ಗಂಟೆಗೆ ಎಬ್ಬಿಸ್ತೀರಿ, ನಮ್ಮನ್ ಗೊತ್ತಿದೆ ನಮ್ಗೆ.
ಇಲ್ಲ ಅಧ್ಯಕ್ಷರೇ, ತಾವ್ ಹೇಳೋದು ಒಪ್ತೀವಿ.
4 ಗಂಟೆಗೆ ಎಬ್ಬಿಸ್ತೀರಿ ನೀವು.
ಏನು ನಮಗೆ
ನೀವು IT BT ಸಚಿವರ ಹತ್ರ ಮಾತಾಡಿ ಆನ್ಲೈನ್ ಅಲ್ಲಿ ಸಭೆ ನಡೆಸಿ.
ಆದ ಕಾರಣ ನೀವು ಜನರಿಗೆ ಹೇಳ್ಬೇಕು, ನಾವು ಅಧಿವೇಶನಕ್ಕೆ ಹೋಗುದು ಅಧಿವೇಶನ ಹೋಗ್ಲಿಕ್ಕೆ.
ಇಲ್ಲ
ನಾನೀಗ ಅಧಿವೇಶನ ಸಂದರ್ಭದಲ್ಲಿ ನೀವು ನಿಮ್ಮ ಕ್ಷೇತ್ರ ಮಟ್ಟ ಶಾಸಕರು, ಅಧಿವೇಶನ ನಡೆಯುವಾಗ ನೀವು ಇಡೀ ರಾಜ್ಯದ ಶಾಸಕರು, ಇಡೀ ರಾಜ್ಯದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಪಾಲಿಸಿ ಅನ್ನೋ ಎಲ್ಲ ಕೂಡ ಇಲ್ಲಿ ರಾಜ್ಯದ ನಾಯಕರಾಗಿ ತಾವು ಇಲ್ಲಿ ಪ್ರತಿನಿಧಿಸ್ತೀರಿ. ಅವ್ರಿಗೆ ಜನರ ಪಾಪರಿಗೆ ಅರ್ಥ ಆಗ್ತದೆ. ಅವ್ರು ನಾವು ಹೇಳ್ದಾಗೆ ಎಲ್ಲ ಕೂಡ ಅದಕ್ಕೆ ಅಡ್ಜಸ್ಟ್ ಆಗ್ತಾರೆ. ಇದರಲ್ಲಿ ನಿಮ್ಗೆ ಎರಡೆರಡು PA ಕೊಟ್ಟಿದ್ದೇವೆ.
ಅಧ್ಯಕ್ಷರೇ, ನಿಮ್ಮ ಸೌತ್ ಕೆನರಾ ಜನ ಕಾಣ ಜನ ಬೇರೆಯವ್ರು ಸರಿಯದ.
ಇಲ್ಲ ಅಧ್ಯಕ್ಷರೇ, ತಾವ್ ಹೇಳೋದು ಒಪ್ತೀವಿ ಅಧ್ಯಕ್ಷರೇ. ನಮ್ ಜನರು ಅರ್ಥ ಮಾಡ್ಕೋತಾರೆ. ಈಗ ಆಯ್ಕೆ ಆಗಿ ಈಗ ಅಲ್ಲಿಂದ ಆಯ್ಕೆ ಮಾಡಿ ಕಳ್ಸಿರೋದು ಇಲ್ಲೇ ಕೂತ್ಕೊಂಡು ಅವ್ರ ಸಮಸ್ಯೆಗಳ ಚರ್ಚೆಗೆ ಮಾಡ್ಲಿಕ್ಕೆ. ಆದ್ರೆ ಜನರ ನಿರೀಕ್ಷೆ ಏನಿರುತ್ತೆ, ಅಧಿವೇಶನ ಇದ್ದಾಗ ಎಲ್ಲಾ ಮಂತ್ರಿಗಳು ಇರ್ತಾರೆ, ಸರ್ಕಾರ ಇರ್ತಾರೆ, ಒಂದು ಪರಿಹಾರ ಕಂಡುಕೊಳ್ಳಕ್ಕೆ ಇನ್ನ ಸುಲಭವಾಗತ್ತೆ ಅಂತ ಅಷ್ಟೇ ಜನರ ನಿರೀಕ್ಷೆನೂ ಇರ್ತದೆ ಅಧ್ಯಕ್ಷರೇ. ಬೇರೆ ನಿಟ್ಟಿನಲ್ಲ. ನಾವು ನೀವ್ ಹೇಳ್ದಂಗೆ ಚುನಾವಣೆ ಇದ್ದಾಗ 6 ಗಂಟೆಗೆ ಹೋಗ್ತೀವಿ, 7 ಗಂಟೆಗೆ ಹೋಗ್ತೀವಿ. ಈಗ್ಲೂ ಜನರ ಸೇವೆಗೋಸ್ಕರ ಎಲ್ಲರೂ, ನಾವಿರ್ಬೋದು ಅವ್ರಿರ್ಬೋದು, ಎಲ್ಲರೂ ಜನರ ನಿರೀಕ್ಷೆ ಪ್ರಕಾರನೇ ಕೆಲಸ ಮಾಡ್ತೀವಿ. ಆದ್ರೆ ಪರಮೇಶ್ವರ್ ಸಾಹೇಬ್ರು ಹೇಳ್ದಂಗೆ ಸ್ವಲ್ಪ ಬೇರೆಯವ್ರಿಗೆ ಎಲ್ಲರಿಗೂ ಅಡ್ಜಸ್ಟ್ ಆಗ್ಲಿಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ ಅಂತ ಅಷ್ಟೇ.
ಏನಿದ್ರು ಕೂಡ ಅಧಿವೇಶನ ಸಂದರ್ಭದಲ್ಲಿ ಬೇಗ ಬಂದು ರಾತ್ರಿ ಹೊತ್ತು ತನಕ ಬೇಗ ಲೇಟಾಗಿ ಕೂತ್ಕೊಂಡು ಮರುದಿವಸ ಬೇಗ ಎದ್ದು ಬಂದ್ರೆ ಆಯ್ತು ಆ ಟೈಮಲ್ಲಿ.
ಇಲ್ಲ, ನಂದು ಅಟೆಂಡೆನ್ಸ್ ಅಂತೂ 100% ಇದೆ ಅಶೋಕಣ್ಣ, ನಿಮ್ಗೆ ಗೊತ್ತಿದೆ. ಈಗ ನಮ್ ಅವ್ರ ಸರ್ಟಿಫಿಕೇಟೇ ಕೊಡ್ತಾರೆ ಸರ್ ನನಗೆ ಅಟೆಂಡೆನ್ಸ್ ಬಗ್ಗೆ. ನಾವು ವಿರೋಧ ಪಕ್ಷದ ನಾಯಕರು ನನ್ನ ಅಟೆಂಡೆನ್ಸ್ ಬಗ್ಗೆ ಅವರೇ ಸರ್ಟಿಫಿಕೇಟ್ ಕೊಡ್ತಾರೆ, ನಮ್ದೇನ್ ತೊಂದರೆ ಇಲ್ಲ. ನೀವು ಯಾವ ಟೈಮಿಗೆ ಹೇಳ್ತೀವಿ ಬರ್ತೀವಿ, ಆದ್ರೆ ಜನರ ನಿರೀಕ್ಷೆ ಬಗ್ಗೆ ಹೇಳ್ತಾ ಇರೋದು ಅಷ್ಟೇ ಅಧ್ಯಕ್ಷ.
ಓಕೆ, ಎಲ್ಲ ಬಂದಿದ್ದಾರೆ, ಆಲ್ have come.
ಕೊಬ್ಬರಿನ ನಾಳೆಯಿಂದಲೇ ಶುರು ಮಾಡ್ತೀವಿ.
ಈಗ ಒಂದ್ second, very important subject,
ಯಾರು ತಪ್ಪಿರ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಸರ್. ನಮಗೆ ರಿಪ್ಲೈ ಕೊಡ್ಸೋಲ್ಲ, ನಾವಿರಲ್ಲ.
very very important subject. ಈಗ ಇಲ್ಲಿ ಕೇಳಿ, ಕೊಬ್ಬರಿಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ತಾವು ಅರ್ಧ ಗಂಟೆ ಚರ್ಚೆ ಎಲ್ಲ ಆಯ್ತು, ಹೌದಾ?
ನೇಮ 60 ತಂದಿದ್ದೆ ಸ್ವಾಮಿ.
ಅರ್ಧ ಗಂಟೆ ಚರ್ಚೆ ಆಗಿ ನಿನ್ನೆ ಬಹಳ ಸ್ಪಷ್ಟವಾಗಿ ಹೇಳಿದ್ದೇವೆ, ಇವತ್ತು ಬೆಳಿಗ್ಗೆ ಉತ್ತರ ಕೊಡ್ತಾರೆ ಮಂತ್ರಿಗಳು.
ಇಲ್ಲ ನೋಡಿ, ಮಧ್ಯಾಹ್ನ ಯಾವಾಗಲೂ ಮಧ್ಯಾಹ್ನದ ಮೇಲೆ ಕೊಡೋದು.
ನಾನು ಹೇಳ್ದೆ ಕೇಳಿ, ನೀವು ಬೆಳಿಗ್ಗೆ ಬರ್ಲಿಲ್ಲ, ಕೊಬ್ಬರಿಯವರ ಮೇಲೆ ನಿಮ್ಗೆ ಅಷ್ಟು ಆಸಕ್ತಿ ಇದ್ರೆ ನೀವು ಬಂದು ಕೂತ್ಕೊಳ್ಬೇಕಿತ್ತಲ್ಲ, ಬೆಳಿಗ್ಗೆ ಯಾಕೆ ಬರ್ಲಿಲ್ಲ?
ಅದೇನಾಯ್ತು, ನಾವ್ ಇಲ್ಲೋದಾಗಲೇ ನೀವು ಉತ್ತರ ಕೊಡಿಸ್ತೀರಿ. ಎಲ್ಲ ನಾವು ಇಲ್ಲೋದಾಗ ಉತ್ತರ ಕೊಡಿಸ್ತೀರಲ್ಲ, ನಮ್ಗೇನ್ ಗೊತ್ತು ಸ್ವಾಮಿ.
ಅಲ್ಲ, ನೀವು ಬಂದಾಗ ಮಂತ್ರಿ ಬರ್ಲಿಕ್ಕೆ ಆಗ್ತದಾ?
ಸರ್, ನಾವು
ನೀವು ಬೆಳಗ್ಗೆ ನಾವು
ಬೆಳಿಗ್ಗೆ ಉತ್ತರ
ನಮ್ಮ ವಿರೋಧ ಪಕ್ಷದ ನಾಯಕರ
ಈಗ ಅಲ್ಲ
ಕೊಟ್ಟಿದ್ದಾರೆ, ಬಹಳ ಚರ್ಚೆ ಆಗಿದೆ.
ಭಾಷಣ ಕೇಳಕ್ ಬಂದಿದೀವಿ ಸರ್, ಮಾತಾಡಕ್ ಬಿಡಿ ಸರ್ ಅವ್ರನ್ನ.
ತಡೆಯಲಿ, ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದ್ದ ನಾವು ಡಿಸ್ಟರ್ಬ್ ಮಾಡಬಾರ್ದು ಅಂತ ಬರ್ಲಿಲ್ಲ.
ಈಗ ಈಗ
ಅಲ್ಲೇ ಹೊರಗಡೆ ಕೂತ್ಕೊಂಡು ನಾನು ನೋಡ್ತಾ ಇದ್ದೆ. ನೀವು ಚರ್ಚೆ ಮಾಡ್ತೀವಿ ಹಿಂಗ್ ಕೊಬ್ಬರಿ ಹೇಳ್ತೀವಿ ಅಂದಿದ್ರೆ ನಾವು ಬಂದು ಇಲ್ಲೇ ಕೂತ್ಕೊಳ್ಳಿವ ಬೆಳಗ್ಗೆಲೆ.
ಈಗ ಅಲ್ಲ, ಈಗ ಅಲ್ಲ ರೇವಣ್ಣ ಕೇಳಿ, ಅಲ್ಲ
ದಯಮಾಡಿ ನಾಳೆಯಿಂದ ಕೊಬ್ಬರಿನ ಬೇಕಾದ್ರೆ ತಪ್ಪು ಮಾಡಿದ್ರೆ ಯಾರ ಮೇಲಾದ್ರು ಕ್ರಮ ತಾಳಿ, ನಮಗೆ ಸಂಬಂಧ ಇಲ್ಲ.
ಈಗ ನೋಡಿ, ನೀವು ಕೊಬ್ಬರಿ ಬಗ್ಗೆ ಚರ್ಚೆ ಆಗುವಾಗ ನೀವು ಬರದಿದ್ದದ್ದು ನೀವು ಕೊಬ್ಬರಿ ರೈತರಿಗೆ ಮಾಡಿ ದೊಡ್ಡ ಮಟ್ಟದ ಅವಮಾನ ಆಗ್ತದೆ.
ನಾಳೆಯಿಂದ ಕೊಬ್ಬರಿ ಖರೀದಿ ಮಾಡೋದಕ್ಕೆ ಅವಕಾಶ ಮಾಡಬೇಕು ಅಂತ ಮನವಿ ಮಾಡ್ಕೊಡಿ. ದಯಮಾಡಿ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಮನೆ ಸಭಾಧ್ಯಕ್ಷ ನೀವು ಅರ್ಥ ಮಾಡ್ಕೋಬೇಕು.
ಕೊಬ್ಬರಿ ಬಗ್ಗೆ ಚರ್ಚೆ ಮಾಡುವಾಗ ನೀವು ಸದನದಲ್ಲಿ ಇರ್ಬೇಕಿತ್ತು, ಯಾಕೆ ಬರ್ಲಿಲ್ಲ?
ದಯಮಾಡಿ ಆ ಮಂತ್ರಿಗಳು ಅರ್ಥ ಮಾಡ್ಕೋಬೇಕು. ತಾವು ಮಂತ್ರಿಗಳಿಗೆ ಡೈರೆಕ್ಷನ್ ಕೊಡಿ.
ನಿಮ್ಗೆ ಕೊಬ್ಬರಿ ರೈತರ ಬಗ್ಗೆ ಅಷ್ಟೊಂದು ಕಾಳಜಿ ಇದ್ದದಲ್ಲಿ ನೀವು ಬೆಳಿಗ್ಗೆ ಯಾಕೆ ಬಂದು ಭಾಗವಹಿಸ್ಲಿಲ್ಲ?
ಈಗ ಪರಮೇಶ್ವರ ಇಲ್ಲಿ ಕೂತವ್ರು ನಮ್ಮ ಮುಂದಿನ ಅವರು ನಮ್ಮ ನಾಯಕರು. ದಯಮಾಡಿ ನೀವು ಹೇಳ್ಬೇಕು, ನಿಮ್ ಜಿಲ್ಲೆ ಕೊಬ್ಬರಿ, ತುಮಕೂರು ಜಿಲ್ಲೆಯಲ್ಲಿ ಕೊಬ್ಬರಿ ಅತಿ ಹೆಚ್ಚಿನ ಅಲ್ಲೂ ಅನ್ಯಾಯ ಆಗಿದೆ ಅಂತ ಬರ್ಕೊತಾವ್ರೆ.
ಮಂತ್ರಿಗಳು ಉತ್ತರ ಕೊಟ್ಟಾಗ ತಾವು ಇರ್ಲಿಲ್ಲ ರೇವಣ್ಣರೇ, ನೀವು ಇರ್ಲಿಲ್ಲ ಬೆಳಿಗ್ಗೆ ಮಂತ್ರಿಗಳು ಉತ್ತರ ಕೊಟ್ಟಾಗ.
ಎಲ್ಲ ಸುರಕ್ಷಣೆ ಇಲ್ಲ ಇಲ್ಲಿ ಸರ್. ನಮ್ಗೇನ್ ಗೊತ್ತು, ನನಗೆ ಮಧ್ಯಾಹ್ನ ಟೈಮ್
ಎಂತ ಗೊತ್ತಿಲ್ಲ ಅಂತ ಹೇಳಿದ್ರೆ?
ಗೊತ್ತಿಲ್ಲ ಅಂತ ಹೇಳಿದ್ರೆ ಹೇಗಾಗುತ್ತೆ?
ಕೊಡ್ಸೋದು ಅಂತ ನಾವು ಸ್ವಲ್ಪ ಇಲ್ಲ. ವಿರೋಧ ಪಕ್ಷದ ನಾಯಕರು ಸರ್, ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ
ಸದನದಲ್ಲಿ ನೀವು ಇದ್ರೆ ಗೊತ್ತಾಗುತ್ತೆ.
ಆಯ್ತು, ಈಗ ಈಗ
ನಾವು ಮಧ್ಯೆ ಈಗ ಒಟ್ಟಲ್ಲ ಸರ್, ಏನು ಬೇಕಿಲ್ಲ. ನಾಳೆಯಿಂದ ಕೊಬ್ಬರಿನ ತಪ್ಪು ಮಾಡಿದ್ರೆ ಯಾರ ಮೇಲಾದ್ರು ಕ್ರಮ ತಾಳಿ, ನಾಳೆಯಿಂದ ಖರೀದಿ ಮಾಡೋಕೆ ಕ್ರಮ ತಾಳಿ ಅಷ್ಟೇ ನಾವ್ ಹೇಳೋದು.
ಅಲ್ಲಲ್ಲ ರೇವಣ್ಣ ಅವರ ಒಂದ್ ನಿಮಿಷ ಅರಂಕೆ ಮಾಡ್ಕೇಳಿ.
ತಪ್ಪು ಮಾಡಿದ್ರೆ ಯಾರು ಕ್ರಮ ತಾಳಿ, ತೆಗೆದಾಕಿ ಅವ್ರು ವಜಾ ಮಾಡಿ.
ಈಗ ರೇವಣ್ಣ ಅವರ ಒಂದ್ ನಿಮಿಷ, ಒಂದೇ ಸೆಕೆಂಡ್. ಈಗ ನಿನ್ನೆ ಚರ್ಚೆ ಆಗುವಾಗ ತಾವಿದ್ರಿ, ಚರ್ಚೆ ಮಾಡಿದ್ರಿ, ಆಯ್ತು.
ನಮಗೆ ರಿಪ್ಲೈ ಕೊಡುವಾಗಿದ್ರೆ ನಾವು
ಇವತ್ತು ರಿಪ್ಲೈ ಬೆಳಿಗ್ಗೆ ಕೊಡುವಾಗ ತಾವು ಇರ್ಲಿಲ್ಲ. ಈಗ ಮಂತ್ರಿಗಳು ಕೆಚ್ಚೆ ಆಫೀಸಲ್ಲಿ ಇದ್ದಾರೆ, ಕೊಬ್ಬರಿ ಬಗ್ಗೆ ವಿಶೇಷ ಕಾಲು ತಾವು ಇದ್ದುಕೊಂಡು
ಕರ್ಸಿ
ಸರ್, ರಾವು ಕಾಲ ಎಲ್ಲ ಚೆಕ್ ಮಾಡ್ಕೊಂಡ್
ನೇರವಾಗಿ ಅಲ್ಲಿಗೆ ಹೋಗಿ
ಆಮೇಲೆ ಒಂದು 10
ಬರ್ತಾರಲ್ಲ ಸರ್.
ಚರ್ಚೆ ಮಾಡಿ ಬಗೆಹರಿಸಿದನು.
ನಿಮಿಷ ಹೇಳ್ಸಿ ಸರ್.
ಸರ್, ರಾವು ಕಾಲ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದಿರೋದ್ರಿಂದ ಇಷ್ಟು ಲೇಟಾಗಿ ಬಂದಿರೋದು ಸರ್.
ಈಗ ರೇ ಅಶೋಕ್ ಅವರೇ, ನಿಮಗೆ ಬೇಕಾಗೈತೆ 135 ಜನ ಸರಿಯಾಗಿ ಇಟ್ಕೊಳ್ಳಿ, ನನಗೆ ಯಾಕೆ ನಿಮ್ಗೇನ್ ಬೇಕಾಗೈತೆ?
ನಾವು ಕರೆಕ್ಟ್ ಆಗಿದ್ದೀವಿ ಸರ್, don't worry.
ನೀವು ಬೆಳಗ್ಗೆ ಈಗ ಅಶೋಕ್ ಅವರೇ, ನೀವು ಒಂದ್ ಸ್ವಲ್ಪ ಪೂಜೆ ಸರಿಯಾಗಿ ಮಾಡಿಸ್ಕೊಳ್ಳಿ, ಲೋಕಸಭೆ ಎಲೆಕ್ಷನ್ ಬರ್ತೈತೆ, ಅಂದವ್ರು ಮತ್ತೆ ಜನ ಟೋಪಿ ಮತ್ತೆ
ಸನ್ಮಾನ್ಯ ಅಧ್ಯಕ್ಷರೇ,
ಸ್ವಾಮಿ, ಪೂಜೆ ಗೀಜೆ ಎಲ್ಲ ನಿಮ್ಗೆ ಬಿಟ್ಬಿಟ್ಟಿದ್ವಿ.
ಈಗ ನಮ್ಗೇನ್ ಬೇಕಿಲ್ಲ ಸ್ವಾಮಿ, ನಮ್ಗೇನ್ ಅವಶ್ಯಕತೆ ಇಲ್ಲ.
ನಮ್ಮ ದೇವರೊಬ್ಬ ಇದ್ದಾನೆ, ಪೂಜೆ ಎಲ್ಲ ನಿಮ್ಗೆ. ಪೂಜೆ ಮಂತ್ರ ಗಿಂತ್ರ ಎಲ್ಲ ತಮಗೆ ಬಿಟ್ಬಿಟ್ಟಿದ್ವಿ.
ನಮ್ಗೆಲ್ಲ ನಾವು ಅಧಿಕಾರ ನೋಡಿದೀವಿ, ಅಧಿಕಾರ ಇಲ್ದೋದನ್ನು
ಆಯ್ತು,
ಯಾರ ಹತ್ರ ಮಾಡ್ಸೋದು ಪೂಜೆನ?
ನೋಡಿದೀವಿ. ನಮಗ್ ಬೇಕಾದ್ರೆ ನಿಮಗೆ ಏನೈತೆ ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬೇಕಾಗಿದೆ, ಬೇಕಾದಾಗ ಅಧಿಕಾರ ಉಪಯೋಗಿಸ್ತೀರಿ, ಬೇಡದೋದ ದೂರ ತಡ್ತೀರಿ ಅಷ್ಟೇ.
ನಾನೀಗ ಬೇಗ ಫೋನ್ ಮಾಡಲಿ ಬರ್ಲಿಕ್ಕೆ ಹೇಳಿ.
ನಿಮ್ ಪರಿಸ್ಥಿತಿ ಹಿಂಗಾಗೋದ್ಗೆ ಈ ದೇಶದಲ್ಲಿ ಕಾಂಗ್ರೆಸ್ ಪರಿಣಾಮ ಆಯ್ತಾಯ್ತು.
ಈಗ ನಾನು ಅಲ್ಲ, ಈಗ ನಾವು
ಎಲ್ಲ ಸ್ಥಿತಿ ಐತಿ
ಈಗ ನಮ್ಮ ಇನ್ನೊಂದು ನಿಯಮ ಸೇರಿಸ್ಬೇಕಿದ್ದೇನೆ.
ನಿಮ್ದು ಜೆಡಿಎಸ್ ಸ್ಥಿತಿ ಐತಿ ನೋಡಿ.
75% ಶಾಸಕರು ಬರದಿದ್ದಲ್ಲಿ ವಿಪ್ಪು ಕೊಡಲಿಕ್ಕೆ ಬರ್ಲಿಕ್ಕಿಲ್ಲ ಅಂತ ಹೇಳಿ
ರೇವಣ್ಣವ್ರ ಪೂಜಾರಿ ಅಡ್ರೆಸ್ ಕೊಟ್ರೆ ಹೋಗಿ ಪೂಜೆ ಮಾಡಿಸ್ತೀನಿ.
ಮುಂದಿನ ದಿನಗಳಲ್ಲಿ.